ಶಾಸಕರುಗಳಿಗೆ, ನಮ್ಮ ಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಂಗೆ. ಇದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ, ಕಾಂಗ್ರೆಸ್ ಸರ್ಕಾರ ಮಾತ್ರ ಸಾಧ್ಯ. ನಿಮಗೆ ನಮ್ಮೆಲ್ಲರಿಗೂ ಕೂಡ ನಂಬಿಕೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಹಂಗೆ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಪ್ರತಿ ಸಮಸ್ಯೆಗೂ ಕೂಡ ನಮಗೆ ಹೊಸ ದಾರಿಯನ್ನ ಹುಡುಕಲು ಒಂದು ಉತ್ತಮವಾದಂತಹ ಅವಕಾಶ ನಮ್ಮೆಲ್ಲರೂ ಕೂಡ ದೊರೆಯುತ್ತದೆ. ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶವನ್ನ ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಇಲ್ಲಿ ಮುಖ್ಯವಾದಂತಹ ವಿಚಾರ. ನಮ್ಮ ಬದುಕನ್ನ ನಾವು ಜಾಗೃತರಾಗಿ ನಾವು ಬದಲಾವಣೆಯನ್ನು ಮಾಡಿಕೊಳ್ಬೇಕು. ಯಶಸ್ಸು ಅನ್ನೋದು ಯಾರ ಆಸ್ತಿ ಅಲ್ಲ. ಯಾವ ರಾಜ ಕೂಡ ಯಾವಾಗಲೂ ರಾಜನಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಶ್ರೀಮಂತ ಕೂಡ ಯಾವ ಶ್ರೀಮಂತನಾಗಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕೊನೆಗೆ ಎಲ್ಲರಿಗೂ ಕೂಡ ಬಡವನಿಗಿಂದ ಹಿಡಿದು ಎಲ್ಲರೂ ಕೂಡ ರಾಜನಾಗಲೂ ಅವಕಾಶ, ಶ್ರೀಮಂತನಾಗಲೂ ಅವಕಾಶ. ಇದೇ ಪ್ರಜಾಪ್ರಭುತ್ವದ ಒಂದು ದೊಡ್ಡ ಶಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಗ್ರಂಥ ಈ ಸಂವಿಧಾನ ಗ್ರಂಥ. ಭಗವದ್ಗೀತೆ ಇರ್ಬೋದು, ರಾಮಾಯಣ ಇರ್ಬೋದು, ಕುರಾನ್ ಇರ್ಬೋದು, ಅದು ಧರ್ಮಗಳ ಗ್ರಂಥ.
ಬಿಟ್ಟು ಶಾಸಕರುಗಳು ಮುಂದೆ ಬರ್ಬೇಕಂತ
ಇದು ನಿಮ್ಮ ನಮ್ಮ ಜನರ ರಕ್ಷಣೆಗೆ, ನಮ್ಮ ಬದುಕಿನಿಗೆ ಆಶ್ರಯ ಕೊಟ್ಟಂತ ಗ್ರಂಥ. ಈ ಗ್ರಂಥನೇ ನಿಮ್ಗೆ ಶ್ರೀರಕ್ಷೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ನಾವು ಹಸ್ದವನಿಗೆ ಹೊಟ್ಟೆ ತುಂಬಬೇಕು, ಅನ್ನ ಕೊಡಬೇಕು, ಕಷ್ಟಗಳಲ್ಲಿ ಜೊತೆ ಇರಬೇಕು, ತಾಳ್ಮೆಯ ಮಹತ್ವವನ್ನು ತಿಳಿಸಬೇಕು, ನಿಮ್ಮ ಹೋರಾಟವನ್ನ ಮುಂದುವರಿಸಬೇಕು ಅಂತ ಹೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಾನು, ಮುಖ್ಯಮಂತ್ರಿಗಳು, ನಾವೆಲ್ಲ ಸೇರಿ ಈಗ ತಾನೇ ಬಂದು, ದೇವರು ನಮ್ಗೆ ಬೇಕಾದಷ್ಟು ಅವಕಾಶಗಳನ್ನ ಕೊಡ್ತಾರೆ. ಆದರೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಜನರ ಬದುಕಿನಲ್ಲಿ ಸಿಎಂ ಅದು. ಆಯ್ತಾಯ್ತು, ಕೂತ್ಕೊಳ್ಳಿ. ಏ, ಸ್ಟೇಜ್ ಖಾಲಿ ಮಾಡ್ರಿ. ಇದಕ್ಕೆ ಸ್ವಲ್ಪ ಶಿಸ್ತಿರ್ಬೇಕು ಸ್ಟೇಜ್ ಅಲ್ಲಿ. ಕೂತ್ಕೊಳ್ಳಿ ಎಲ್ಲಾರು. ಪಾಪ ಕೆಳಗಡೆ ಬಂದ್ ಜನ ಆರಾಮಾಗಿ ನೆಮ್ಮದಿ ಕೂತವ್ರೆ, ಸ್ಟೇಜ್ ಮೇಲೆ ಇರೋರ್ದೇ ಜಾಸ್ತಿ. ನಡೀರಿ. ನಡೀರಿ, ಯಾರು ಇಲ್ಲಿ ನಿಂತ್ಕೊಬೇಡಿ, ನಡೀರಿ. ಈಗ ತಾನೇ ಗೌರವಾನ್ವಿತ ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಏ ರಾಮಚಂದ್ರ, ಕಳಿಸಿ ಎಲ್ಲರೂ. ಆಯ್ತಾಯ್ತಾಯ್ತು. ಈಗ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆಗೆ ಬಂದಿದ್ದಾರೆ. ಇನ್ ಕೆಲವೇ ನಿಮಿಷದಲ್ಲಿ ಉದ್ಘಾಟನೆ ಆಗ್ತದೆ. ವೇದಿಕೆಯಲ್ಲಿರೋರು ಶಿಸ್ತಿನಿಂದ ಇರಬೇಕು, ಎಲ್ಲ ಶಾಂತಿಯಿಂದ ಇರಬೇಕು. ಇವತ್ತು ಯಶಸ್ಸು ಎಂಬುದು ಯಾರ ಸೊತ್ತು ಅಲ್ಲ, ನಿಮ್ಮೆಲ್ಲರ ಪರಿಶ್ರಮ, ಧೈರ್ಯ ಇದ್ದರೆ.
ಯಾವಾಗಲೂ ಕೂಡ ಜೀವನದಲ್ಲಿ ಹೋರಾಟವನ್ನು ಮಾಡಿಕೊಂಡು ಬಂದಾಗ ಮಾತ್ರ ಪ್ರಗತಿ ಸಾಧ್ಯ. ನಂಬಿಕೆ ಎನ್ನುವುದು ಒಂದು ಪರಿಶ್ರಮ ಇದ್ದಂತೆ. ಒಮ್ಮೆ ಹೋದರೆ, ಆ ನಂಬಿಕೆ ಹೋದ್ರೆ ಮತ್ತೆ ಬರೋದು ಬಹಳ ಕಷ್ಟ. ಎಲ್ಲವನ್ನ ಸಹಿಸುವಂತ ಶಕ್ತಿ ತಮ್ಮೆಲ್ಲರಿಗೂ ಇರ್ಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಮನೆ ಅಂದ ಮೇಲೆ ಮನೆಯಲ್ಲಿ ಕಸ ಇರ್ತದೆ, ಕಷ್ಟ ಇರ್ತದೆ. ಬದುಕು ಅಂದ ಮೇಲೆ ಕಷ್ಟ ಇರ್ತದೆ. ಕಷ್ಟದಲ್ಲಿ ಬಂದಾಗ ಜಯಿಸಬೇಕು. ಹಣ ಗಳಿಸದೆ ಇದ್ರೆ ಇಡೋ ತನಕ, ಜನ ಗಳಿಸಿರೋದಕ್ಕೆ ಸಾಯೋ ತನಕ ನಾವು ಹೋರಾಟವನ್ನ ಮುಂದುವರಿಸಬೇಕು. ಹಂಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇದೇ ಜಾಗದಲ್ಲಿ ನಾವು ಸಮಾತೆಯನ್ನ ದಲಿತರ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ, ಎಲ್ಲ ವರ್ಗದ ಜನರನ್ನ ಸೇರಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿಕೊಂಡು ಅನೇಕ ಪ್ರತಿಜ್ಞೆಯನ್ನು ಮಾಡಿದು, ಮಾತನ್ನ ಕೊಟ್ಟು, 5 ಗ್ಯಾರಂಟಿಗಳನ್ನು ಕೊಟ್ಟು, 5 ಗ್ಯಾರಂಟಿಗಳನ್ನ ಇವತ್ತು ಇಡೀ ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ಚುನಾವಣಾ ಮುಂಚಿತವಾಗಿ ಬರೀ 5 ತಿಂಗಳಲ್ಲಿ, 6 ತಿಂಗಳಲ್ಲಿ ಕಾರ್ಯರೂಪಕ್ಕೆ ತಂತು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. 5 ಬೆರಳು ಸೇರಿ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನು ನೋಡಿ ಅರಳಿದ ಕಮಲ ಉದುರು ಹೋಯಿತು. ಇದನ್ನು ನೋಡಿ ತೆನೆ ಹೊತ್ತ ಮಹಿಳೆ ಎಸೆದು ಹೋದಳು. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಭುತ್ವ ಆಯಿತು. ಇವತ್ತು ನಿಮ್ಮೆಲ್ಲರೂ ಕೂಡ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಹೆಣ್ಮಕ್ಳು ಎಲ್ಲರೂ ಉಚಿತವಾಗಿ ಶಕ್ತಿ ಯೋಜನೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಿರ್ತಾರೆ. ಎಲ್ಲರಿಗೂ ಉಚಿತವಾಗಿ ಕರೆಂಟು ಝೀರೋ ಬಿಲ್ ಬರ್ತಾ ಇದೆ ತಾನೆ? ಎಲ್ಲರಿಗೂ 2000 ರೂಪಾಯಿ ಬರ್ತಾ ಇದೆ ತಾನೆ? ಇದೇ ಕಾಂಗ್ರೆಸ್ ಶಕ್ತಿ, ಇದೇ ಕಾಂಗ್ರೆಸ್ ಇತಿಹಾಸ, ಇದೇ ಗ್ಯಾರಂಟಿ. ನಾನು ಈ ಸಮಾವೇಶ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ರಾಹುಲ್ ಗಾಂಧಿ ಅವರು ಎಲ್ಲ ವರ್ಗದ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಮಲ್ಲಿಕಾರ್ಜುನ್ ನೇತೃತ್ವದ, ಖರ್ಗೆ ಸಾಹೇಬರ ನೇತೃತ್ವದ ಸರ್ಕಾರದಲ್ಲಿ ಎಲ್ಲರಿಗೂ ಕೂಡ ಸಮಾನತೆಯನ್ನು ಒದಗಿಸ್ಕೊಡ್ಬೇಕು.
ನಾವು ನಮ್ಮ ಈ ಜನಾಂಗದ ಏನೋ ಒಂದು ಮಾಹಿತಿಯನ್ನ ಒಟ್ಟು ಕೂಡಿಸಬೇಕು, ಆ ಜನಾಂಗದ ಶಕ್ತಿ ಮೇರೆಗೆ ಅವ್ರಿಗೆ ನ್ಯಾಯನ ಒದಗಿಸ್ಕೊಡ್ಬೇಕು ಅಂತೇಳಿ ಇವತ್ತು ಇಡೀ ದೇಶದಲ್ಲಿ ಜಾತಿ ಗಣತಿ ಆಗ್ಬೇಕು ಅನ್ನೋದನ್ನ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಬದ್ಧವಾಗಿದ್ದೇವೆ, ಎಲ್ಲ ವರ್ಗದ ಜನರಿಗೆ ರಕ್ಷಣೆ ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ಇದಕ್ಕೆ ನೀವು ಗಾಬರಿ ಮಾಡ್ಕೊಳ್ಳೋದು ಬೇಡ. ಎಲ್ಲ ಸಮಾಜದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡೋಣ. ಈ ದೇಶದಲ್ಲಿ ಸೂರ್ಯ ಚಂದ್ರ ಯಾವ ರೀತಿ ಎಲ್ಲರಿಗೂ ಕೂಡ ರಕ್ಷಣೆಯನ್ನು ಕೊಟ್ಕೊಂಡು ಬಂದಿದ್ದಾನೋ, ಬೆಳಕನ್ನು ಕೊಡಕ್ ಬಂದಿದ್ದಾನೋ, ಅದೇ ರೀತಿ ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡೋಣ. ಕಾಂಗ್ರೆಸ್ ಸರ್ಕಾರ ನಿಮ್ಮ ಬದುಕಿಗೆ, ನಿಮ್ಮ ರಕ್ಷಣೆಗೆ ಸದಾ ಬದ್ಧವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ವ್ಯವಸ್ಥಾಪಕರಿಗೆ, ಸಹಕಾರ ಕೊಟ್ಟವರಿಗೆಲ್ಲರೂ ಕೂಡ ಅಭಿನಂದಿಸಿ, ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಸಿದ್ದರಾಮಯ್ಯ.
ಧನ್ಯವಾದಗಳು ಶ್ರೀಯುತ ಡಿ.ಕೆ.ಶಿವಕುಮಾರ್ ಸಾಹೇಬ್ರಿಗೆ. ಈಗ ಶ್ರೀಯುತ ಮುಖ್ಯಮಂತ್ರಿ ಚಂದ್ರರವರು, ಎಎಪಿ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಹಿಂದೂ ಸಾದರ ಮುಖಂಡರು, ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಬರಲಿ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಹಮ್ಮಿಕೊಂಡಿರುವಂತಹ ಶೋಷಿತರ ಜಾಗೃತಿ ಸಮಾವೇಶ ಕಾರ್ಯಕ್ರಮವನ್ನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಗಣ್ಯರ ಸಮ್ಮುಖದಲ್ಲಿ ಅವರ ಅಮೃತ ಹಸ್ತದಿಂದ ಇದೀಗ ಉದ್ಘಾಟನೆಯನ್ನ ನೆರವೇರಿಸಲಾಗ್ತಾ ಇದೆ. ಜ್ಯೋತಿಯನ್ನ ಬೆಳಗಿಸೋದ್ರ ಮೂಲಕ ತಮ್ಮೆಲ್ಲರ ಪ್ರೀತಿಯ ಜೋರು ಚಪ್ಪಾಳೆಯನ್ನ ನೀಡ್ತಾ ಇವತ್ತಿನ ಕಾರ್ಯಕ್ರಮದ ಯಶಸ್ವಿಯನ್ನ ನಾವೆಲ್ಲರೂ ಸಂಭ್ರಮಿಸೋಣ ಅಂತ ಹೇಳ್ತಾ ಇದ್ದೇವೆ. ದೀನ ದಲಿತರ, ಹಿಂದುಳಿದವರ, ಆದಿವಾಸಿ, ಅಲೆಮಾರಿ, ಅಲ್ಪಸಂಖ್ಯಾತರ ಮತ್ತು ಜನಪರ ಸಂಘಟನೆಗಳನ್ನ ಮತ್ತಷ್ಟು ಬಲಪಡಿಸುವಂತಹ ನಿಟ್ಟಿನಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಶ್ರೀಯುತ ಎಚ್ ಕಾಂತರಾಜು ವರದಿಯನ್ನ ರಾಜ್ಯ ಸರ್ಕಾರವು ಈ ಕೂಡಲೇ ಸ್ವೀಕರಿಸಿ ವರದಿಯನ್ನ ಯಥಾವತ್ತಾಗಿ ಅಂಗೀಕರಿಸಬೇಕು ಅನ್ನುವಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಇದೀಗ ಡೋಲನ್ನು ಬಾರಿಸುವ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಚಾಲನೆಯನ್ನ, ಉದ್ಘಾಟನೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀಯುತ ಕೆಎಂ ರಾಮಚಂದ್ರಪ್ಪನವರು, ಶೋಷಿತ ಸಮಾಜಗಳ ಸಂಚಾಲಕರು ವಹಿಸಲಿದ್ದಾರೆ. ತಮ್ಮೆಲ್ಲರ ಜೋರು ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಸಮಾವೇಶದ ಉದ್ಘಾಟನೆಯನ್ನ ತಮ್ಮೆಲ್ಲರ ದನಿಯಾಗಿ ಇವತ್ತು ಸಾಕಷ್ಟು ಒಂದು ಉದ್ದೇಶವನ್ನ ಇಟ್ಕೊಂಡು ತಮ್ಮೆಲ್ಲರ ಸಂರಕ್ಷಣೆಗಾಗಿ ಇವತ್ತಿನ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿಕೊಂಡಿರುವಂತವರು. ನಿಜಕ್ಕೂ ಅವರಿಗೆ ಶುಭವಾಗ್ಲಿ. ಕೆಎಂ ರಾಮಚಂದ್ರಪ್ಪ, ಮಾವಳ್ಳಿ ಶಂಕರ್, ವೆಂಕಟರಾಮಯ್ಯ, ವೆಂಕಟ ಸುಬ್ಬರಾಜು, ರಾಮಕೃಷ್ಣಪ್ಪನವರು ಇವರ ಜೊತೆಯಾಗಿ ನಿಂತಹ ಎಲ್ಲರಿಗೂ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಶೋಷಿತರ ಜಾಗೃತಿ ಸಮಾವೇಶಕ್ಕೆ. ಇದೀಗ ಹಿಂದೂ ಸಾದರ ಸಮಾಜದ ಮುಖಂಡರಾಗಿರುವಂತಹ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆ ಇರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಾಡೆ ಇರವಿರವ ತೆರೆದೇವು ಮನವ, ಎರೆದೇವು ಒಲವ, ಹಿರಿನೆನಪ. ನರನರವನ್ನೆಲ್ಲ ಹುರಿಗೊಳಿಸುವ ಹಸಿರು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿಮನದ ಸಾಲು ದೀಪಗಳ ಬೆಳಕ ಬೀರೇವು. ತಂದಿರುವ ದೀಪದ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಹುಡುಗರ ಕಿಚ್ಚಿನ ಗಿಳಿಗಳನ್ನು ಗಡಿನಾಡಿನಾಚೆ ತೋರೇವು. ಹೊಮ್ಮಿರಲು ಪ್ರೀತಿ ಎಲ್ಲಿರದು ಪ್ರೀತಿ ನಾಡಲವು ನೀತಿ ಹಿರಿನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಕೂಡೇವು. ನಮ್ಮೆದೆಯ ಮಿಡಿಯುವೆ ಮಾತಿನಲ್ಲಿ ಮಾತೆಯದು ಪೂಜೆ ಮಾಡೇವು. ನಮ್ಮುಸಿರು ಬೀಳುವೆ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ, ಕಡಿದೇವು ಇರುಳ, ಬರೆದೇವು ತಿರುಳ, ಇಡಿ ನೆನಪ. ಕರುಳೆಂಬ ಗುಡಿಗೆ ಮಿಂಚನ್ನೇ ಉಳಿಸಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಧನ್ಯವಾದಗಳು. ಜ್ಯೋತಿಯನ್ನ ಬೆಳಗಿಸಿ ಡೊಳ್ಳನ್ನ ಬಾರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದಂತಹ ಎಲ್ಲ ಗಣ್ಯ ಮಾನ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಇದೀಗ ಎಎಪಿ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಹಿಂದೂ ಸಾದರ ಕ್ಷೇಮಾಭಿವೃದ್ಧಿಯ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಚಂದ್ರ ಸರ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸ್ವಲ್ಪ ಇಲ್ಲಿ ಹಿಂದೆ ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ ಸ್ವಲ್ಪ.
ಆತ್ಮೀಯ ಎಲ್ಲ ನನ್ನ ಬಂಧುಗಳೇ, ಹಾಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಜಿಯವರೇ ಮತ್ತು ಉಪಮುಖ್ಯಮಂತ್ರಿಗಳಾದಂತ ಡಿ.ಕೆ.ಶಿವಕುಮಾರ್ ಅವರೇ, ಮಂತ್ರಿಗಳೇ, ಶಾಸಕರೇ, ಮಾಜಿ ಶಾಸಕರೇ, ಶೋಷಿತ ವರ್ಗಕ್ಕೆ ಬೆಂಬಲ ಕೊಟ್ಟು ಬಂದಿರತಕ್ಕಂತ.